ಸ್ನೇಹಿತರೆ ನಮಸ್ಕಾರ. ಮೂರು ಕ್ಷೇತ್ರಗಳ ಉಪಚುನಾವಣೆ ಈಗಾಗಲೇ ಮುಗ್ದಾಗಿದೆ. ಮೂರು ಕ್ಷೇತ್ರಗಳಲ್ಲೂ ಕೂಡ ಉತ್ತಮವಾದಂಥ ಮತದಾನವೇ ನಡೆದಿದೆ. ಈಗ ಈ ಮತದಾನದ ಬಳಿಕ ಅಥವಾ ಈ ಮತದಾನ ಮುಗಿದ ಬಳಿಕ ಚರ್ಚೆ ಆಗ್ತಿರುವಂಥದ್ದು ಸರ್ಕಾರದ ಭವಿಷ್ಯದ ಬಗ್ಗೆ ಮತ್ತು ಸೋಲು ಗೆಲುವಿನ ಬಗ್ಗೆ. ಹೌದು, ಮೂರೂ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ಗೆ ಗೆಲುವು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಹಾಗಂದ ಮಾತ್ರಕ್ಕೆ ಮೈತ್ರಿ ಪಕ್ಷಕ್ಕೆ ಗೆಲುವು ಇಂಪಾರ್ಟೆಂಟ್ ಆಗಿರಲಿಲ್ವಾ? ಖಂಡಿತವಾಗ್ಲೂ ಕೂಡ ಆಗಿತ್ತು. ಆದರೆ ಈ ಗೆಲುವು ಇದೆಯಲ್ಲ, ಆಡಳಿತಾರೂಢ ಪಕ್ಷಕ್ಕೆ ಯಾವತ್ತೂ ಕೂಡ ತುಂಬ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಆಡಳಿತದಲ್ಲಿರುವಂಥ ಪಕ್ಷದ ಭವಿಷ್ಯವನ್ನು ನಿರ್ಧರಿಸುವಂಥ ಚುನಾವಣೆಗಳು ಈ ಉಪಚುನಾವಣೆಗಳು ಅನ್ನುವಂಥ ಮಾತುಗಳು ಇರ್ತವೆ. ಅದರಲ್ಲೂ ಕೂಡ ಸರ್ಕಾರದಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ಗಳು ನಡೀತಿದ್ದಾವೆ, ಬದಲಾವಣೆಯ ಮುನ್ಸೂಚನೆಗಳು ಸಿಗ್ತಿದ್ದಾವೆ. ಈ ಸಂದರ್ಭದಲ್ಲಿ CM ಬದಲಾವಣೆ ಆಗಬೇಕು ಅನ್ನುವಂಥ ಕೂಗು ಕೂಡ ಇದೆ. ಇದೇ ಸಂದರ್ಭದಲ್ಲಿ ಬಂದಂಥ ಈ ಚುನಾವಣೆ, ಉಪಚುನಾವಣೆ ಇದೆಯಲ್ಲ, ಇದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗ್ತದೆ. ಅಸಲಿಗೆ ಈ ಮೂರು ಕ್ಷೇತ್ರಗಳಲ್ಲಿ ಮೂರೂ ಕ್ಷೇತ್ರವನ್ನು ಕೂಡ ಗೆಲ್ಲಬೇಕು ಅನ್ನುವಂತಹ ಸ್ಟ್ರಾಟರ್ಜಿಯನ್ನು ಮಾಡಿದಂತಹ ಕಾಂಗ್ರೆಸ್ನ ನಾಯಕರಿಗೆ ಈಗ ಶಾಕ್ ಎದುರಾಗುತ್ತಾ ಅಥವಾ ಸಕ್ಸಸ್ ಸಿಗುತ್ತಾ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಹಾಗಾದರೆ ಈ ಮೂರು ಕ್ಷೇತ್ರದ ಫಲಿತಾಂಶ ಮತ್ತು ಈ ಫಲಿತಾಂಶದ ಬಳಿಕ ಕಾಂಗ್ರೆಸ್ನಲ್ಲಾಗುವಂಥ ಬದಲಾವಣೆ ಇರ್ಬೋದು, ಮೈತ್ರಿ ಪಕ್ಷಗಳಲ್ಲಾಗುವಂಥ ಬದಲಾವಣೆ ಇರ್ಬೋದು, ಏನಿರುತ್ತೆ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಹುಶಃ ಈ ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ಎಂತೆಂಥದೋ ಚುನಾವಣೆಯನ್ನು ನಾವು ನೋಡಿರ್ತೀವಿ. ಆದರೆ ಈ ಬಾರಿ ಎದುರಿಸಿದಂಥ ಈ ಮೂರು ಉಪಚುನಾವಣೆ ಇದೆಯಲ್ಲ, ಮೂರು ಕ್ಷೇತ್ರಗಳ ಉಪಚುನಾವಣೆ, ಇದು ಅತ್ಯಂತ ಮಹತ್ವ. ಇದು ಕಾಂಗ್ರೆಸ್ಗೂ ಕೂಡ ಮಹತ್ವ ಮತ್ತು ಮೈತ್ರಿ ಪಕ್ಷಗಳಿಗೂ ಕೂಡ ಸಿಕ್ಕಾಪಟ್ಟೆ ಮಹತ್ವ. ಅದರಲ್ಲೂ ಕೂಡ ಈ ಚುನಾವಣೆಯನ್ನು ಆಡಳಿತದಲ್ಲಿರುವಂತಹ ಈ ಕಾಂಗ್ರೆಸ್ ಸರ್ಕಾರದ CM ಆಗಿರುವಂಥ ಸಿದ್ದರಾಮಯ್ಯ ಇರ್ಬೋದು, DCM ಆಗಿರುವಂಥ DK Shivakumar ಇರ್ಬೋದು, ಇವರಿಗೆ ದೊಡ್ಡದೊಂದು ಸವಾಲು. ಸೋತ್ರೆ ದೊಡ್ಡ ಮುಖಭಂಗ, ಗೆದ್ರೆ ಅದಕ್ಕಿಂತ ಪ್ರತಿಷ್ಠೆಯ ವಿಚಾರ ಮತ್ತೊಂದಿಲ್ಲ. ರಾಜಕೀಯವಾಗಿ ಸೋಲು ಪ್ರತಿಪಕ್ಷಗಳಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಯಾವುದಕ್ಕೂ ಕೂಡ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವಿರದಂತಹ ಒಂದು ಹೆಸರು ಅಥವಾ ಅದೊಂದು ಪದವಿ ಅಂತಲೇ ಹೇಳ್ಬೋದು, ಅಥವಾ ಅದೊಂದು ಪದ ಅಂತಲೂ ಕೂಡ ಹೇಳ್ಬೋದು, ಸೋತ್ವಿ, ಸೋಲು ಅನ್ನುವಂಥದ್ದು. ಆದರೆ ಗೆಲುವು ಗೆದ್ದರೂ ಕೂಡ ಅಷ್ಟು ಈಸಿ ಇಲ್ಲ ಮುಂದಿನ ದಿನಗಳಲ್ಲಿ. ಇಲ್ಲಿ Chennapattana ಇರ್ಬೋದು, ಶಿಗ್ಗಾವಿ ಇರ್ಬೋದು, ಸಂಡೂರು ಇರ್ಬೋದು, ಈ ಮೂರೂ ವಿಧಾನಸಭಾ ಕ್ಷೇತ್ರಗಳೇನಿದ್ದಾವೆ, ಇಲ್ಲಿ ನಡೆದಂಥ ಉಪಚುನಾವಣೆ ಏನಿದೆ, ಇದು ಬಹುಶಃ ಕಂಡು ಕೇಳರಿದಂತಹ ಕದನಕ್ಕೆ ಸಾಕ್ಷಿಯಾದಂತಹ ಉಪಚುನಾವಣೆ ಅಂತಲೂ ಕೂಡ ಹೇಳ್ಬೋದು. ಅದರಲ್ಲೂ ಕೂಡ Chennapattana ಇಡೀ ದೇಶದ ಗಮನವನ್ನು ಸೆಳೀತಿರುವಂತಹ ಕ್ಷೇತ್ರ. ಕಾರಣ, ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿಯವರು ತಮ್ಮ ಪ್ರತಿಷ್ಠೆಯನ್ನು ಪಣಕ್ಕಿಟ್ಟು ತನ್ನ ಮಗನನ್ನ ಇಲ್ಲಿ ಯುದ್ಧಕ್ಕೆ ಇಳಿಸಿದ್ರೆ, ಮತ್ತೊಂದು ಕಡೆ ಇದೇ Chennapattana ದಲ್ಲಿ ಬಿಜೆಪಿಯನ್ನು ಕಟ್ಟಿ ಬೆಳೆಸಿದಂಥ ನೇತಾರ ಯೋಗೀಶ್ವರ್ ಕಾಂಗ್ರೆಸ್ಗೆ ಬಂದು ಕಾಂಗ್ರೆಸ್ನಿಂದ ಚುನಾವಣೆಯನ್ನು ಸ್ಪರ್ಧಿಸಿರುವಂಥದ್ದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್. ಈ ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿ ಈಗ ಯಾರು ಗೆಲ್ಲಬಹುದು, ಯಾರು ಸೋಲ್ಬಹುದು ಅಂತೇಳಿ ಹೇಳಿದ್ರೆ ಅದು ಕೋಡ್ ಆಫ್ ಕಂಡಕ್ಟಿನ ವಿರುದ್ಧವಾಗ್ತದೆ. ಸೊ that ಈಗ ನಾವು ಅದನ್ನು ಚರ್ಚೆ ಮಾಡುವಂತಿಲ್ಲ. Chennapattana ಇರ್ಬೋದು, ಶಿಗ್ಗಾವಿ ಇರ್ಬೋದು, ಸಂಡೂರು ಇರ್ಬೋದು, ಈ ಮೂರೂ ಕ್ಷೇತ್ರಗಳಲ್ಲಿ ಯಾರು ಗೆಲ್ಲಬಹುದು, ಯಾರಿಗೆ ಗೆಲುವಿನ ಸಾಧ್ಯತೆ ಹೆಚ್ಚಿದೆ ಅನ್ನೋದು ಕಾನೂನು ಬಾಹಿರ ಆಗಿರೋದ್ರಿಂದ ಅದ್ರ ಬಗ್ಗೆ ಚರ್ಚೆ ಮಾಡದೆ ಈ ಫಲಿತಾಂಶ ಏನಾಗಬಹುದು ಮತ್ತು ಈ ಫಲಿತಾಂಶದ ಬಳಿಕ ಏನಾಗುತ್ತೆ ಇದರ ಬಗ್ಗೆ ಚರ್ಚೆ ಮಾಡಬಹುದು ನಾವು. ರಾಜ್ಯದ ಮೂರು ಕ್ಷೇತ್ರಗಳ ಉಪಕದನ ಏನಿದೆ ಇದು ಆಡಳಿತಾರೂಢ ಕಾಂಗ್ರೆಸ್ ಪಕ್ಷಕ್ಕೆ ಪ್ರತಿಷ್ಠೆಯ ಕಣವಾದರೆ, ಇನ್ನು ಆಡಳಿತದ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಿರುವಂತಹ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿಗೂ ಕೂಡ ದೊಡ್ಡ ಪ್ರತಿಷ್ಠೆಯೇ. ಆಡಳಿತದಲ್ಲಿ ಇದ್ದು ಉಪಚುನಾವಣೆಯನ್ನು ಗೆಲ್ಲದೆ ಹೋದರೆ ದೊಡ್ಡ ಮುಖಭಂಗ ಕಾಂಗ್ರೆಸ್ಗೆ. ರಾಜಕೀಯವಾಗಿ ಸೋಲು ಪ್ರತಿಪಕ್ಷಗಳಿಗೆ ಕಾಂಗ್ರೆಸ್ ಪಕ್ಷ ಮತ್ತು ರಾಜ್ಯ ಸರ್ಕಾರದ ಮೇಲೆ ಸವಾರಿ ಮಾಡೋದಕ್ಕೆ ಅವಕಾಶ ಸಿಕ್ಕಾಗ್ತದೆ. ಈ ಹಿನ್ನೆಲೆಯಲ್ಲಿ ಈ ಉಪಚುನಾವಣೆಯ ಫಲಿತಾಂಶ ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಾಪಟ್ಟೆ ಮಹತ್ವದಾಗಿದೆ. ಉಪಚುನಾವಣೆಯ ಸೋಲು ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರದ ಮೇಲೆ ಪರಿಣಾಮವನ್ನು ಬೀರುತ್ತಾ, ನಾಯಕತ್ವದ ಮೇಲೆ ಪರಿಣಾಮವನ್ನು ಬೀರುತ್ತಾ ಖಂಡಿತವಾಗ್ಲೂ ಕೂಡ. ಈ ಕಾರಣದಿಂದನೇ ರಾಜ್ಯ ಸರ್ಕಾರದ ಮಂತ್ರಿಮಂಡಲವೇ ಉಪಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಮತಬೇಟೆಯನ್ನು ನಡೆಸಿರುವಂಥದ್ದು. ಶಾಸಕರು ಕೂಡ ಅಲ್ಲೇ ಹೋಗಿ ಬೀಡು ಬಿಟ್ಟು ಕಂಪ್ಲೀಟ್ ಆಗಿ ಉಸ್ತುವಾರಿಗಳನ್ನು ತೆಗೆದುಕೊಂಡು ಚುನಾವಣೆಯನ್ನು ಎದುರಿಸಿದ್ದಾರೆ. ಸಿದ್ದರಾಮಯ್ಯಗೆ ಈ ಮೂರೂ ಕ್ಷೇತ್ರದ ಉಪಚುನಾವಣೆಯ ಫಲಿತಾಂಶ ಅತ್ಯಂತ ಮಹತ್ವದಾಗಿದೆ. ನಾಯಕತ್ವದ ಪರೀಕ್ಷೆಯೂ ಕೂಡ ಆಗಿದೆ. ಈಗಾಗಲೇ ಮೂಡಾ ಹಗರಣ, ವಾಲ್ಮೀಕಿ ಹಗರಣ, ಸಿದ್ದರಾಮಯ್ಯ ವರ್ಚಸ್ಸನ್ನು ಕುಗ್ಗಿಸುವಂತಹ ವಿರೋಧ ಪಕ್ಷಗಳ ಪ್ರಯತ್ನ ಇವೆಲ್ಲದೂ ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಿದೆ. ಇಂತಹ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ತಮ್ಮ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಉಪಚುನಾವಣೆ ಒಳ್ಳೆ ವೇದಿಕೆಯಾಗಿದೆ. ಈ ಮೂಲಕ ಈ ವೇದಿಕೆಯನ್ನು ಹೇಗೆ ಬಳಸಿಕೊಳ್ಳುತ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ತಮ್ಮ ಪ್ರಬಲ ನಾಯಕತ್ವವನ್ನು ಸಾಬೀತು ಮಾಡೋದ್ರ ಜೊತೆಗೆ ನಾನೇ ಕಾಂಗ್ರೆಸ್ನ ಪ್ರಬಲ ನಾಯಕ ಅನ್ನುವಂಥ ಸಂದೇಶವನ್ನು ಹೈಕಮಾಂಡ್ಗೆ ರವಾನಿಸಬೇಕು ಮತ್ತು ವಿರೋಧಿ ಬಣಕ್ಕೆ ರವಾನಿಸಬೇಕು ಅಂತ ಹೇಳಿದ್ರೆ ಇಲ್ಲಿ ಬರುವಂಥ ಫಲಿತಾಂಶ ಪಾಸಿಟಿವ್ ಆಗಿಯೇ ಇರಬೇಕು. ಈ ಹಿನ್ನೆಲೆಯಲ್ಲಿ ಮೂರೂ ಕ್ಷೇತ್ರಗಳಲ್ಲಿ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಚುನಾವಣಾ ಪ್ರಚಾರವನ್ನು ನಡೆಸಿದ್ದಾರೆ ಸಿದ್ದರಾಮಯ್ಯ. ಇನ್ನು Chennapattana, ಶಿಗ್ಗಾವಿ, ಸಂಡೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಸಕ್ರಿಯವಾಗಿ ಪ್ರಚಾರವನ್ನು ನಡೆಸಿದ್ದಾರೆ. ಉಪಸಮರದಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದಲ್ಲಿ ಅದು ಸಿಎಂ ಸಿದ್ದರಾಮಯ್ಯನವರ ನಾಯಕತ್ವ, ಆಡಳಿತಕ್ಕೆ ನೀಡಿದಂಥ ಜನಬೆಂಬಲ ಅನ್ನುವಂಥ ಸಂದೇಶ ರವಾನೆ ಆಗಲಿದೆ. ಹೀಗಾಗಿ ನಾಯಕತ್ವ ಬದಲಾವಣೆ, ಹಗರಣದ ಆರೋಪ ಸಂಬಂಧ ಸಿಎಂ ರಾಜೀನಾಮೆಯನ್ನು ಕೂಡ ಕೊಡಬೇಕು ಅನ್ನುವಂಥ ಒತ್ತಡಗಳು ಕೇಳಿ ಬರ್ತಿರುವಂಥ ಸಂದರ್ಭದಲ್ಲಿ ಸೋತ್ರೆ ಇದು ಹೆಚ್ಚಾಗುತ್ತೆ, ಗೆದ್ರೆ ಸೈಲೆಂಟ್ ಆಗುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಹಾಗಾದ್ರೆ ಮಾತ್ರಕ್ಕೆ ಸಿಎಂಗೆ ಮಾತ್ರ ಇಂಪಾರ್ಟೆಂಟಾ? ಖಂಡಿತವಾಗ್ಲೂ ಇಲ್ಲ. DCM DK ಶಿವಕುಮಾರ್ಗೂ ಕೂಡ ಇದು ಇಂಪಾರ್ಟೆಂಟ್. ಕಾರಣ DCM DK Shivakumar ಮುಂದಿನ ಸಿಎಂ ನಾನೇ ಅನ್ನುವಂತಹ ಆಸೆಯಲ್ಲಿರುವಂಥ ಸಂದರ್ಭದಲ್ಲಿ, ಜೊತೆಗೆ ಬೈ ಎಲೆಕ್ಷನ್ಗಳ ಪಂಟರಂತಲೇ ಹೆಸರನ್ನು ಪಡೆದಿರುವಂತಹ DK Shivakumar ಈ ಚುನಾವಣೆಯನ್ನು ಗೆದ್ರೆ ಬಹುಶಃ DK ಶಿವಕುಮಾರ್ಗೆ ಮತ್ತೊಂದು ಹೆಗ್ಗಳಿಕೆಯು ಕೂಡ ಬಂದು ಬೀಳುತ್ತೆ.
ತನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಅವಧಿಯಲ್ಲೇ ಮತ್ತೊಂದು ಚುನಾವಣೆಯನ್ನು ಗೆದ್ದಂತಾಯ್ತಲ್ಲ ಅನ್ನುವಂತಹ ಒಂದು ಹೆಗ್ಗಳಿಕೆಯು ಕೂಡ ಅವರಿಗೆ ಬರುತ್ತೆ. ಈ ಮೂಲಕ ತಾನು ಮುಂದಿನ ಸಿಎಂ ಅನ್ನುವಂಥ ಸಂದೇಶವನ್ನು ರವಾನಿಸೋದಕ್ಕೂ ಕೂಡ ಸಹಾಯ ಆಗ್ತದೆ. ಸೊ that ಇದು ತುಂಬ ಇಂಪಾರ್ಟೆಂಟ್ DK ಶಿವಕುಮಾರ್ಗೆ. ಇದರ ಜೊತೆಗೆ ಉಪಚುನಾವಣೆಯಲ್ಲಿನ ಗೆಲುವು ಕಾಂಗ್ರೆಸ್ ವರ್ಚಸ್ಸು ಕೂಡ ಹೆಚ್ಚಾಗೋದಕ್ಕೆ ಸಾಕ್ಷಿಯಾಗ್ತದೆ. ಇಲ್ಲಿ ಪಂಚ ಗ್ಯಾರಂಟಿಗಳ ಕೇಂದ್ರಿತ ಆಡಳಿತವನ್ನು ನಡೆಸ್ತಿರುವಂತಹ ಕಾಂಗ್ರೆಸ್ಗೆ ಈಗ ಗ್ಯಾರಂಟಿನೇ ಒಂದು ರೀತಿಯಲ್ಲಿ ವಿಲನ್ ರೂಪದಲ್ಲಿ ಕಾಡ್ತಾ ಇದೆ. ಕರ್ನಾಟಕ ಮಾದರಿ ಆಡಳಿತ ಅನ್ನುವಂಥ ವಾದಕ್ಕೆ ಮತ್ತಷ್ಟು ಬಲವೂ ಕೂಡ ಬರಲಿದೆ. ರಾಜ್ಯ ಸರ್ಕಾರದ ವಿಶ್ವಾಸವನ್ನು ಇಮ್ಮಡಿಗೊಳಿಸಲಿದೆ. ವಿರೋಧ ಪಕ್ಷಗಳನ್ನು ಗಟ್ಟಿಯಾಗಿ ಎದುರಿಸುವಂಥ ನಿಟ್ಟಿನಲ್ಲಿ ಕೈ ನಾಯಕರು ಇನ್ನಷ್ಟು ದಷ್ಟಪುಷ್ಟವಾಗಿ ಬೆಳೆಯಬಹುದು. ಇದರ ಜೊತೆಗೆ ಮೈತ್ರಿ ಪಕ್ಷದ ಬೆನ್ನು ಮೂಳೆಯನ್ನು ಮುರಿಯುವಂಥ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡಲಿದೆ ಅನ್ನೋದರಲ್ಲಿ ಡೌಟ್ ಇಲ್ಲ. ಆಗ ಒಂದು ವೇಳೆ ಸೋತ್ರೆ ಇದಿಷ್ಟೂ ಕೂಡ ಉಲ್ಟಾ ಆಗ್ತದೆ, ಡೌಟೇ ಬೇಡ. ಒಂದು ಮೈತ್ರಿ ಪಕ್ಷಗಳು ಕಾಂಗ್ರೆಸ್ನ ವಿರುದ್ಧ ಮುಗಿಬೀಳ್ತದೆ. ಆಡಳಿತ ವಿರೋಧಿ ಅಲೆ ಏನು ಅನ್ನೋದನ್ನ ಸಾಬೀತುಪಡಿಸ್ತಿದ್ದಾರೆ ಜನರು ಅಂತೇಳಿ ಪ್ರಚಾರ ನಡೆಸಲಾಗುತ್ತೆ. ಜೊತೆಗೆ ಈ ಹಗರಣಗಳ ಫಲ ಏನು ಅನ್ನೋದು ಕೂಡ ಬಹಿರಂಗ ಆಗುತ್ತೆ. ಅಷ್ಟು ಮಾತ್ರವಲ್ಲ, ನಾಯಕತ್ವ ವಿರೋಧ ಸಂದೇಶವೂ ಕೂಡ ರವಾನೆ ಆಗ್ತದೆ. ಇದು ರಾಜ್ಯದಲ್ಲಿ ಅಥವಾ ಕೇಂದ್ರದಲ್ಲಿ ಎಲ್ಲ ಕಡೆಯೂ ಕೂಡ ಸಂಚಲನ ಸೃಷ್ಟಿಸುವಂಥದ್ದು ಅನ್ನೋದು ಪ್ರಮುಖವಾಗಿ ಗಮನಿಸಬೇಕು. ಸಂಡೂರು ಇರ್ಬೋದು, Chennapattana ಇರ್ಬೋದು, ಹಾಗೇನೆ ಶಿಗ್ಗಾವಿ ಇರ್ಬೋದು. ಈ ಮೂರು ಕ್ಷೇತ್ರಗಳು ಅಷ್ಟು ಸುಲಭ ಅಲ್ಲ ಅನ್ನೋದು ಈಗಾಗಲೇ ಸಾಕಷ್ಟು ಸಲ ಒಂದು ಸಾಬೀತಾಗಿರುವಂಥದ್ದೇ. ಉಪಚುನಾವಣೆಯಲ್ಲಿ ಈ ಬಾರಿ ಕಾಂಗ್ರೆಸ್ಗೆ ಹಿನ್ನಡೆಯಾದರೆ ಪಕ್ಷದಲ್ಲಿ ಬಣ ರಾಜಕೀಯ ಮತ್ತಷ್ಟು ಹೆಚ್ಚಾಗ್ತದೆ, ಅದಕ್ಕೆ ಅವಕಾಶ ಸಿಕ್ಕಂತಾಗ್ತದೆ. ಮೂಲ ಕಾಂಗ್ರೆಸ್ಗರು ಪಕ್ಷದಲ್ಲಿ ನಾಯಕತ್ವ ಬದಲಾವಣೆಯ ಒತ್ತಡವನ್ನು ಹೇರುವಂತಹ ಸಾಧ್ಯತೆ ಹೆಚ್ಚಾಗ್ಬೋದು. ಹಾಗೇನೆ ಬಿಜೆಪಿ ಮತ್ತು ಜೆಡಿಎಸ್ನ ಅಟ್ಯಾಕ್ ಕೂಡ ಇಮ್ಮಡಿ ಆಗಬಹುದು. ಅದೇ ಗೆದ್ರೆ ಬಿಜೆಪಿ ಮತ್ತು ಜೆಡಿಎಸ್ನ ಬುಡ ಅಲುಗಾಡಬಹುದು. ಜೆಡಿಎಸ್ ಮತ್ತು ಬಿಜೆಪಿಯಲ್ಲೂ ಕೂಡ ಬದಲಾವಣೆಯ ಗಾಳಿ ಬೀಸಬಹುದು. ಬಿಜೆಪಿಯ ರಾಜ್ಯಾಧ್ಯಕ್ಷರ ಬದಲಾವಣೆಯ ಗಾಳಿ ಈಗ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಬೀಸ್ತಾ ಇದೆ, ಇದು ಇನ್ನಷ್ಟು ಹೆಚ್ಚಾಗ್ಬೋದು. ಬೈ ಎಲೆಕ್ಷನ್ಗಳ ಪಂಟರ್ ಅಂತೇಳಿ ಕರೆಸ್ಕೊಳ್ಳುವಂಥ ವಿಜಯೇಂದ್ರಗೆ ದೊಡ್ಡ ಸೆಟ್ ಬ್ಯಾಕ್ ಆದರೂ ಕೂಡ ಅಚ್ಚರಿ ಇಲ್ಲ. ಬಟ್ ನಿಮ್ಗೆ ಅನ್ಸುತ್ತೆ ಸ್ನೇಹಿತರೆ, ಇದು ಯಾವ ರೀತಿ ಇಂಪ್ಯಾಕ್ಟ್ ಮಾಡಬಹುದು ಅಂತೇಳಿ ನಿಮ್ಗೆ ಅನ್ಸುತ್ತೆ? ಕಾಂಗ್ರೆಸ್ನಲ್ಲಿ ಬದಲಾವಣೆಯನ್ನು ನಿರೀಕ್ಷೆ ಮಾಡ್ಬೋದಾ? ಬಿಜೆಪಿ ಮತ್ತು ಜೆಡಿಎಸ್ಗೆ ಮರ್ಮಾಘಾತವನ್ನು ಈ ಚುನಾವಣೆಯ ಫಲಿತಾಂಶ ಕೊಡಬಹುದಾ? ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.